ಗುಣಗಳನ್ನು ಕೈಬಿಟ್ಟು ನಿರಂತರವು ಪರಮಾತ್ಮನ ಚಿಂತನೆಯಿಂದ ನೋಡ್ರಿ, ಎಷ್ಟೇ ಪಾಪಗಿರಲಿ ಜಪತೋ ನಾಸ್ತಿ ಪಾತಕಂ. ಆ ಪಾಪವು ಸುಡಬೇಕಂದ್ರೆ ನಿರಂತರವು ಜಪವೂ ಇರಬೇಕು, ಪರಮಾತ್ಮನ ಚಿಂತನೆ. ಆ ಚಿಂತನೆಯಿಂದಲೇ ನಾವು ಏನೇ ಕೆಲಸ ಮಾಡಿದರೂ ಅದು ಪರಮಾತ್ಮನಿಗೆ ಅರ್ಪಿತವಾಗುತ್ತದೆ. ಆ ಭಾವನೆಯು ಪರಮಾತ್ಮನೇ ನಾನಿದ್ದೇನೆಂಬ ಅನುಭವವು ಎಲ್ಲರಿಗೂ ಸದ್ಗುರುನಾಥನು ಅನುಗ್ರಹಿಸಲೆಂದು ಪ್ರಾರ್ಥಿಸುತ್ತಾ ಇಂದಿಗೆ ಪ್ರವಚನವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಓಂ ತತ್ಸತ್.
ಧನ್ಯವಾದಗಳು ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಡಾಕ್ಟರ್ ವಾಸುದೇವಾನಂದ ಮಹಾಸ್ವಾಮಿಗಳು, ರಾಜವಿದ್ಯಾಶ್ರಮ ರಾಯದುರ್ಗ ಪೂಜ್ಯರಿಗೆ. ಇಲ್ಲಿಯವರೆಗೆ ಎಲ್ಲ ಪೂಜ್ಯರು ಪ್ರಸ್ತುತ ವಿಚಾರವನ್ನು ಕುರಿತು ಬಹಳ ಅನುಭವಪೂರ್ಣವಾಗಿ ಅನುಭವಗಮ್ಯವಾಗಿ ನಮ್ಮ ನಿಮ್ಮೆಲ್ಲರಿಗೆ ಉಪದೇಶಗೈದರು. ಇದೇ ಒಂದು ಜ್ಞಾನನಿಷ್ಠೆ ಮತ್ತು ಕರ್ಮನಿಷ್ಠೆಯ ವಿಚಾರವನ್ನು ಕುರಿತು ಭಾಳ ಮಾರ್ಮಿಕವಾಗಿ ಎಲ್ಲ ಪೂಜ್ಯರು ನಮ್ಮ ನಿಮ್ಮೆಲ್ಲರಿಗೆ ಅನುಭವಕ್ಕೆ ಬರುವ ಹಾಗೆ ತಿಳಿಸಿದರು. ಎಲ್ಲರಿಗೂ ಕೂಡ ನಮ್ಮ ಶ್ರೀಮಠದ ಎಲ್ಲ ತಮ್ಮೆಲ್ಲರ ಪರವಾಗಿ ಎಲ್ಲ ಪೂಜ್ಯರಿಗೂ ಕೂಡ ಅನಂತ ಅನಂತ ಭಕ್ತಿಯ ಶರಣಾರ್ಥಿ ಸಲ್ಲಿಸುತ್ತಾ, ಇದೇ ವಿಚಾರವನ್ನಿಟ್ಟುಕೊಂಡು ಪರಮಪೂಜ್ಯ ಸದ್ಗುರು ಶಂಭುಲಿಂಗಪ್ಪಾಜಿಯವರು ಈ ಕರ್ಮಣ್ಯವಾಧಿಕಾರಸ್ಥೆ ಈ ಶ್ಲೋಕದ ಒಂದು ವಿಚಾರವನ್ನು ಮಾಡುವಾಗ ಹೊಸದೇ ಆಗಿರ್ತಕ್ಕಂಥ ಎಲ್ಲರಿಗೂ ಒಂದು ವಿಲಕ್ಷಣವಾದ ಆ ಕರ್ಮ ಸಿದ್ಧಾಂತದ ವಿಚಾರವನ್ನು ಹೇಳ್ಯಾರ. ಅದರ ಒಂದು ಪುಸ್ತಕೆಯನ್ನು ಕೂಡ ಸಣ್ಣ ಒಂದು ಪಾಕೆಟ್ ಸೈಜ್ ಅದರ ಮುದ್ರಣವೂ ಆಗೈತಿ. ಈ ಕರ್ಮ ನಮ್ಮೆಲ್ಲರಿಗೂ ಫಲ ಕೊಡದೇ ಇರಬೇಕಾಗಿತ್ತಂದ್ರೆ ಆತ ಜ್ಞಾನಿಯಾಗಿ ಆ ಕರ್ಮ ಫಲಕ್ಕೆ ಹೇತು ತಪ್ಪಬೇಕಾದ್ರೆ ಏನು ಮಾಡಬೇಕನ್ನುವಂಥ ಬಹಳಷ್ಟು ವಿಮರ್ಶೆಯಾಗತಕ್ಕಂಥ ವಿಚಾರವನ್ನು ಅಪ್ಪಾಜಿಯವರು ಬರೆದಾರ. ಆ ಒಂದು ಎಲ್ಲ ವಿಚಾರಗಳನ್ನು ನಾವು ನೀವೆಲ್ಲರೂ ತಿಳ್ಕೊಂಡು ಅವುಗಳನ್ನು ನಾವೆಲ್ಲರೂ ಅಳವಡಿಸಿಕೊಂಡು ನಮ್ಮ ಮನುಷ್ಯ ಜನ್ಮದ ಸಾರ್ಥಕ್ಯ ಮಾಡಿಕೊಳ್ಳುವಂತಕ್ಕಂಥ ಉಪದೇಶವನ್ನು ಎಲ್ಲ ಪೂಜ್ಯರು ನೀಡಿದರು. ಎಲ್ಲರಿಗೂ ಮಂಗಲದೊಂದಿಗೆ ಈ ಕಾರ್ಯಕ್ರಮ ಮುಕ್ತಾಯ ಆಕತಿ. ಈಗ ನಮ್ಮ ಬಸಲಿಂಗಯ್ಯ ಮಹಾಸ್ವಾಮಿಗಳು ಮಂಗಲಾಚರಣೆ. ಆಯ್ತು. ಹಾಂ ರೀ, ಕೂಡಿಸ್ತಾರಪ್ಪ ಅವ್ರನ್ನ. ಈಗ ಪೂಜ್ಯ ರಾಯದುರ್ಗದ ಅಪ್ಪಾಜಿಯವರಿಗೆ ನಮ್ಮ ಬರ್ರಿ ನೀವು ದರಪ್ಪನ ಸಾಂಗ್ಲಿಕರವರು ಹಾಗೂ ನಮ್ಮ ಲಕ್ಕಪ್ಪನ ಮೇಡ್ಯಾಗಳವರು ಪೂಜ್ಯರಿಗೆ ಗೌರವ ಸಮರ್ಪಣೆ ಮಾಡ್ಬೇಕಂತ.
ಮಂಗಲದೊಂದಿಗೆ ಈ ಕಾರ್ಯಕ್ರಮ ಮುಕ್ತಾಯ. ನಾಳೆ ಬೆಳಿಗ್ಗೆ ವಿಶೇಷವಾಗಿ ಶರಣೀಯರ ಗೋಷ್ಠಿ ಬೆಳಿಗ್ಗೆ ಸರಿಯಾಗಿ 10 ಗಂಟೆಗೆ ಪ್ರಾರಂಭ ಆಗ್ತದೆ. ಆ ಶರಣೀಯರ ಗೋಷ್ಠಿ ಕಾರ್ಯಕ್ರಮದಲ್ಲಿ ನಾಳಿನ ದಿನ ವಿಶೇಷವಾಗಿ ಬೆಂಗಳೂರಿನಿಂದ ಈಗಾಗಲೇ ಅವರು ಪ್ರಯಾಣವನ್ನು ಬೆಳೆಸ್ಯಾರ. ಯಾರು ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ತಾಯಿಯವರು ಬರ್ಲಿಕ್ಕೆ ಹತ್ಯಾರ. ಅಲ್ಲದೆ ಇನ್ನೂ ಅನೇಕ ಜನ ಮಹಿಳಾ ಮಣಿಗಳು, ನಮ್ಮ ಸುವರ್ಣ ತಾಯಿ ಹೊಸಮಠ ತಾಯಿಯವರು, ಅಲ್ಲದೆ ಇನ್ನೂ ಅನೇಕ ಜನ ತಾಯಂದಿರು ನಾಳಿನ ಒಂದು ಶರಣೀಯರ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ದಯವಿಟ್ಟು ತಾವೆಲ್ಲ 10 ಗಂಟೆ ಒಳಗಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಪ್ರಾರ್ಥಿಸಿ ಇನ್ನು ಮಂಗಲದೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಮಹಾಮಂಗಲ.
Hello hello ಹಾ. ಕರ್ಪುರಾರತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ಕಾರುಣ್ಯ ಮೃಡಹರ ದೇವಗೆ. ಕರ್ಪುರಾರತಿ ಬೆಳಗಿರೆ, ಕರ್ಪುರಾರತಿ ಬೆಳಗಿರೆ, ಕಾರುಣ್ಯ ಮೃಡಹರ ದೇವಗೆ, ಕಾರುಣ್ಯ ಮೃಡಹರ ದೇವಗೆ.
ನೀಲಕಂಧರ ನಿಗಮ ಗೋಚರ, ನೀಲಕಂಧರ ನಿಗಮ ಗೋಚರ ಬಾಲಚಂದ್ರ ಭರಣಗೆ ಬಾಲೆ ಗೊಲಿದನು ಹಾಲ ಸವಿದನು, ಬಾಲೆ ಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ. ಕರ್ಪೂರಾರತಿ ಬೆಳಗಿರೆ, ಕರ್ಪೂರಾರತಿ ಬೆಳಗಿರೆ, ಕಾರುಣ್ಯ ಮೃಡಹರ ದೇವಗೆ, ಕಾರುಣ್ಯ ಮೃಡಹರ ದೇವಗೆ. ವಾರಿಜೋದ್ಭವ ಶಿರವ ಹರಿದನು, ವಾರಿಜೋದ್ಭವ ಶಿರವ ಹರಿದನು ಮಾರಹರ ಮಹಾದೇವಗೆ. ಮಾರಹರ ಮಹಾದೇವಗೆ ಘೋರ ದುರಿತವ ದೂರ ಮಾಡುವ, ಘೋರ ದುರಿತವ ದೂರ ಮಾಡುವ ಶೂರ ಷಣ್ಮುಖ ನಯ್ಯಗೆ, ಶೂರ ಷಣ್ಮುಖ ನಯ್ಯಗೆ. ಕರ್ಪೂರಾರತಿ ಬೆಳಗಿರೆ, ಕರ್ಪೂರಾರತಿ ಬೆಳಗಿರೆ, ಕಾರುಣ್ಯ ಮೃಡಹರ ದೇವಗೆ, ಕಾರುಣ್ಯ ಮೃಡಹರ ದೇವಗೆ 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 ದೇವಗೆ. ಶರಣ ಜನಕ್ಕೆ ವರವ ನಿತ್ತನು, ಶರಣ ಜನಕ್ಕೆ, ಶರಣ ಜನಕ್ಕೆ ವರವ ನಿತ್ತನು ಪರಮ ಪಾರ್ವತಿಯ ರಸಗೆ. ಧರೆಯೋಳಧಿಕವಾದ ಸೊನ್ನೆಲ, ಧರೆಯೋಳಧಿಕವಾದ ಸೊನ್ನಲಾಪುರದ ಸಿದ್ಧರಾಮಗೆ, ಸೊನ್ನಲಾಪುರದ ಸಿದ್ಧ ರಾಮಗೆ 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 ರಾಮ. ಕರ್ಪೂರಾರತಿ ಬೆಳಗಿರೆ, ಕರ್ಪೂರಾರತಿ ಬೆಳಗಿರೆ, ಕಾರುಣ್ಯ ಮೃಡಹರ ದೇವಗೆ, ಕಾರುಣ್ಯ ಮೃಡಹರ ದೇವಗೆ. ಕರ್ಪೂರಾರತಿ ಬೆಳಗಿರೆ, ಕರ್ಪೂರಾರತಿ ಬೆಳಗಿರೆ, ಕಾರುಣ್ಯ ಮೃಡಹರ ದೇವಗೆ, ಕಾರುಣ್ಯ ಮೃಡಹರ ದೇವಗೆ, ಆ ದೇವಗೆ ಹರ ದೇವಗೆ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಜಯ ಜಯ ಮಂಗಲ ನಮಃ ಪಾರ್ವತಿ ಪತೈ ಶಿವ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ, ಸದ್ಗುರು ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಶ್ರೋತ್ರಿಯ ಬ್ರಹ್ಮಣ ಸದ್ಗುರು ಶಂಭುಲಿಂಗೇಶ್ವರ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜಯ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ ಮಹಾದೇವ.
ಧನ್ಯವಾದಗಳು. ಪೂಜ್ಯರಿಂದ ನಮ್ಮ ಬಸಲಿಂಗಯ್ಯ ಸ್ವಾಮಿಗಳಿಗೆ ಹಾಗೂ ಅವ್ರ ತಂಡದವರಿಗೆ ಒಂದು ಆಶೀರ್ವಾದ. ಬರ್ರಿ. ಹಾಂ ಬರ್ರಿ ಬಸಲಿಂಗಪ್ಪಗಳು, ಬರ್ರಿ, ಮೂರು ಮಂದಿ ಬರ್ರಿ. ಮಾರುತಿ ಅವರು ಮಧುರಕಂಡಿಯ ಬಸಲಿಂಗಯ್ಯ ಮಹಾಸ್ವಾಮಿಗಳವರಿಗೆ ರಾಯದುರ್ಗದ ಪೂಜ್ಯರಿಂದ ಆಶೀರ್ವಾದ. ಹಾಂ ಕೊಡ, ಅಲ್ಲೇ ಅದ, ಅಲ್ಲೇ ಅದಾವ ಬಿಡು, ಅಲ್ಲೇ ಅದಾವ. ಹ್ಞೂ ಹಾಂ ಹ್ಞೂ ರೀ. ಏನು ಪತ್ರಿಕೆ ರೀ? ಪ್ರಿಂಟ್ ಆದದ್ದು ರೀ. ನಮ್ಮ ಶಿವಯ್ಯ ಮಹಾಸ್ವಾಮಿಗಳು ಹಳ್ಳೂರು ತಬಲಾ ಸಾಥಿ ನೀಡಿದವರು. ಹಾಂ ಹಾಂ ಭರತ್ ಚಿನ್ನಾಕಟ್ಟಿ ಹಾರ್ಮೋನಿಯಂ ಸಾಥಿ ನಮ್ಮ ಕಮಲ್ದಿನಿ ಕೊಡ್ರಿ. ಆಮೇಲೆ ಇವತ್ತಿನ ದಿನ ನಮ್ಮ ಮಾರುತಿ ಗೌಡರ್ ರಂಗಾಪುರದ ಕಲಾವಿದರು ಬಂದಾರ, ಬರ್ರಿ.
ಅವರಿಗೂ ಕೂಡ ಗುರುಗಳಿಂದ ಗೌರವ ರಕ್ಷೆ. ಹಾಂ, ಎಲ್ಲರಿಗೂ ಗುರುಗಳ ಆಶೀರ್ವಾದ ಇರಲಿ. ಯಾವತ್ತೂ ಇಂಥ ಒಂದು ಸತ್ಸಂಗದಲ್ಲಿ ಸೇವೆ ಮಾಡಿ ಭಗವಂತನ ಕೃಪೆಗೆ ಪಾತ್ರ ಆಗಲಿ ಅಂತೇಳಿ ಹಾರೈಸಿ, ಈಗ ಎಲ್ಲರೂ ಪ್ರಸಾದವನ್ನು ತೆಗೆದುಕೊಂಡು ಹೋಗಬೇಕು. ನಾಳೆ ಬೆಳಗ್ಗೆ 10 ಗಂಟೆ ಒಳಗಾಗಿ ತಾವೆಲ್ಲರೂ ವಿಶೇಷವಾಗಿ ಇಲ್ಲಿ ಮಹಿಳಾ ಅಂದರೆ ಶರಣೆಯರ ಗೋಷ್ಠಿ ನಡೀತೈತಿ, ತಾವೆಲ್ಲ ಆಗಮಿಸಬೇಕಂತೇಳಿ ಕಳಕಳಿ ಪ್ರಾರ್ಥನೆ.
Hello hello. ಈ ಒಂದು ಸಂಗೀತ ಸೇವೆಯನ್ನು ಕೇಳಿ ನಮ್ಮವರೇ ಈ ನಾಡಿನ ಅಪರೂಪದ ಒಬ್ಬ ವಿಶೇಷ ಕಲಾವಿದರಾಗಿರುವಂತಹ, ನಾಡಿಗೆ ಹೆಸರಾಂತ ಕಲಾವಿದರು, ನಮ್ಮವರಾಗಿರ್ತಕ್ಕಂತಹ ಖ್ಯಾತ ತಾಳವಾದಕರಾಗಿ ನಾಡಿನೆಲ್ಲ ಸೇವೆ ಮಾಡಿರ್ತಕ್ಕಂತಹ ನಮ್ಮ ರಾಮಣ್ಣ ಕಾಕ ಖೋತ್ ಅವರು ಕೂಡ ಈ ಒಂದು ಕಲೆಯ ಪ್ರೋತ್ಸಾಹನೆಗೆ ಅವರು 51 ರೂಪಾಯಿ ಕಾಣಿಕೆಯನ್ನು ಭಕ್ತಿ ಸೇವೆಗೆ ನೀಡಿದ್ದಾರೆ. ಆ ಶರಣರಿಗೂ ತಮ್ಮೆಲ್ಲರಿಗೂ ವಂದಿಸಿ ಆ ಕಾಣಿಕೆಯನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ.